ನಮಸ್ತೆ ಕರುನಾಡು, welcome back to our channel Arsanvlogs. And ತುಂಬ ದಿವಸ ಆದಮೇಲೆ ನಾನು ಒಬ್ಬಳೇ ಬಂದಿದ್ದೀನಿ. ಏನು ವಿಷಯ ಅಂದರೆ ನಿಮಗೆಲ್ಲ ಒಂದು ವಿಷಯ ಹೇಳಬೇಕು. ನಾನು ನೇಲ್ ಆರ್ಟ್ ಕಲ್ತಿದ್ದೀನಿ, ಹೊಸದಾಗಿ ಬಿಸ್ನೆಸ್ ಫ್ರೀಲ್ಯಾನ್ಸರ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಾಯಿದೆ ನಾನು ನೇಲ್ ಆರ್ಟ್ ಕಲ್ತಿರೋದು. ನಾನು ತುಂಬ ದಿವಸದಿಂದ ಆಸೆ ಇತ್ತು ನನಗೆ ನೇಲ್ ಆರ್ಟ್ ಕಲಿಬೇಕು ಅಂತ. ಆ್ಯಂಡ್ ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲೆಲ್ಲ ನಾನೇ ನೇಲ್ ಆರ್ಟ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಈಗ ಅಡ್ವಾನ್ಸ್ಡಾಗಿ ಕಲ್ತಿದ್ದೀನಿ. ಸೊ ಅದರದ್ದು ಪೇಜ್ ನಾನು ಈಗ ರೈಟ್ ಆರ್ ಲೆಫ್ಟ್ ಎರಡರಲ್ಲಿ ಯಾವುದಾದ್ರೂ ಒಂದು ಸೈಡಲ್ಲಿ ನಿಮ್ಗೆ ಅಪ್ಲೋಡ್ ಮಾಡಿರ್ತೀನಿ. Please do check out my new page, Happy Nails Happy You ಅಂತ. ಪ್ಲೀಸ್ ನಿಮ್ಮ ಆರ್ಡರ್ಸ್ ಎಲ್ಲ ಏನೇ ಇದ್ರು ನನಗೆ ಮೆಸೇಜ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಿಮ್ಗೆ ನಿಮ್ಮ ಮನೆ ಡೋರ್ ಸ್ಟೆಪ್ಗೆ ಬಂದು ನಾನು ಸರ್ವಿಸ್ ಕೊಡ್ತೀನಿ. ಸೊ ಹಾಗಾಗಿ ಇವತ್ತು ಫಸ್ಟ್ ಆರ್ಡರ್ ನನಗೆ ಸಿಕ್ಕಿದೆ. ಆ ಆರ್ಡರ್ನ ಮಾಡೋದಕ್ಕೆ ಹೋಗ್ತಿದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ ಆರ್ಡರ್ ಎಲ್ಲಿದೆ, ಏನೇನು ಮಾಡ್ತೀನಿ, ಯಾವ ಥರ ಡಿಸೈನ್ಸ್ ಅವರು ಕೇಳಿದ್ದಾರೆ ಆ್ಯಂಡ್ ಅದ್ರ ತಕ್ಕಂಗೆ ನಾನು ಚೆನ್ನಾಗಿ ಮಾಡ್ತೀನಾ ಇಲ್ವಾ ಎಲ್ಲನೂ ಈ ವ್ಲಾಗಲ್ಲಿ ಕವರ್ ಮಾಡ್ತೀನಿ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಸದಾ ಇರಲಿ. Thank you. So guys, ಇವತ್ತು ಆರ್ಡರ್ ಇರೋದು ನನ್ನ ಫ್ರೆಂಡ್ದೇನೆ. ಎಂಗೇಜ್ಮೆಂಟ್ಗೆ ನಾನು ಅವ್ರಿಗೆ ನೇಲ್ ಆರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ then ಎಂಗೇಜ್ಮೆಂಟಿಗೆ ಬರೋಕ್ಕಾಗಲ್ಲ ಅಂತ ಈಗಲೇ ನಾನು ಗಿಫ್ಟ್ ತೊಗೊಂಡ್ಬಿಟ್ಟಿದ್ದೀನಿ. ಮ್ಯಾಕ್ಸ್. ನಮಸ್ತೆ ಕರುನಾಡು, welcome back to our channel. So client ಮನೆಗೂ ಬಂದಾಯಿತು. She is my friend only. ಈಗ ಅವ್ರಿಗೆ ವರ್ಕ್ ಮಾಡಿದ್ದೀನಿ, ನೇಲ್ ಆರ್ಟ್ ಮಾಡಿದ್ದೀನಿ. ಸೊ ಅವ್ರನ್ನ ಕೇಳೋಣ ಹೇಗೆ ಅನಿಸ್ತು ಅಂತ. ಹರ್ಷಿತಾ, ಹೇಗೆ ಅನಿಸ್ತು?
I really loved it, Sangeetha. Thank you so much. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದ್ರೆ ಪಿಕ್ಕಲ್ಲಿ ನೋಡಿದಾಗ ಓಕೆ ಹೆಂಗ್ ಬರುತ್ತೆ ಅಂತ ಒಂದು ಐಡಿಯಾ ಇತ್ತಷ್ಟೇ.
ಹ್ಞೂ
ಆದ್ರೆ ತುಂಬಾ ಸಖತ್ತಾಗಿ ಬಂದಿದೆ. Thank you so much.
Thank you. So ಅವ್ರದ್ದೊಂದು ನೇಲ್ ಆರ್ಟ್ ಏನಿದೆ ಝೂಮಿಂದ ನೋಡಿ. ಬರೋಕ್ಕಾಗಲ್ಲ, ಸೊ ಇವಾಗ ಕೊಡ್ತಾ ಇದ್ದೀನಿ.
ಅಲ್ಲ, ಟ್ರೈ ಮಾಡ್ತೀವಿ, ಬಟ್ ಬಂದಿಲ್ಲ ಅಂದರೆ ಬೈಕೋಬೇಡಿ.
Try ಮಾಡಿ. Thank you so much.
Congratulations and all the best.
Thank you.
So Karunadu, welcome back again. So ನಾನು ಕ್ಲೈಂಟ್ ವರ್ಕ್ ಮುಗಿಸಿ ಜಸ್ಟ್ ನಾವು ಮನೆಗೆ ಬಂದೆ. ನೋಡಿರ್ತೀರ ಅನ್ಸುತ್ತೆ ನೀವೆಲ್ಲ ಹೇಗೆ ನಾನು ವರ್ಕ್ ಮಾಡಿದ್ದೀನಿ ಅವ್ರ ಹ್ಯಾಂಡ್ ಮೇಲೆ ಅಂತ. ಸೊ ತಿರ್ಗಾ ಇನ್ನೊಂದ್ಸಲ ನೋಡ್ಬೋದು ಬೇಕಾದ್ರೆ ನೀವು. ಸಖತ್ತಾಗಿ ಬಂದಿದೆ. ಅವರು ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಆಲ್ರೆಡಿ ಹೇಳಿರೋದೇನೆಂದರೆ, ನಾನು ಡಿವೈನ್ ಸ್ಟುಡಿಯೋ ನೇಲ್ ಅಕಾಡೆಮಿಯಿಂದ ಬೇಸಿಕ್ ಟು ಅಡ್ವಾನ್ಸ್ ಕಲ್ತಿದ್ದೀನಿ. ಸೊ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಆ್ಯಂಡ್ ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀನಿ, ಕಷ್ಟಪಟ್ಟು ಇಷ್ಟಪಟ್ಟು ಕಲ್ತಿದ್ದೀನಿ. ಸೊ ಹಾಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ, ಹ್ಯಾಪಿ ನೇಲ್ಸ್ ಹ್ಯಾಪಿ you ಅಂತ. ನಿಮಗೆ ಯಾವುದೇ ಥರ ರಿಕ್ವೆಸ್ಟ್ ಏನಾದರೂ ಇದ್ದರೆ ಅಥವಾ ಏನಾದರೂ ಸರ್ವಿಸಸ್ ಬೇಕಂದರೆ ನನಗೆ ಆ ಪೇಜಲ್ಲಿ ಮೆಸೇಜ್ ಮಾಡಿ. ನನ್ನ ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಅಲ್ಲಿ ಕಾಲ್ ಮಾಡಿ, ನಾನು ನಿಮ್ಮ ಮನೆಗೆ ಬಂದು ಸರ್ವಿಸಸ್ ಕೊಡ್ತೀನಿ. Thank you so much. ಇದೇ ಥರ ನಮ್ಮ ಚಾನಲಲ್ಲಿರೋ ಎಲ್ಲ ವೀಡಿಯೋಸ್ನು ನೋಡಿ ಆ್ಯಂಡ್ ಈ ವಿಡಿಯೋನೂ ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾರೆ ನಮಗೆ. Thank you so much.